ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಕೇಸರಿ ಬಾತ್ ಅಂತೂ ತಿಂದೇ ತಿಂದಿರ್ತೀರಿ. ನಾವು ಇದಕ್ಕೆ ಶೀರಾ ಅಂತೀವಿ. ಮ್ಯಾಂಗೋ ಸೀಸನ್ ಅಂತೂ ಮುಗ್ಯಾಕೆ ಬಂತು. ಅಷ್ಟರೊಳಗೆ ಈ ಮ್ಯಾಂಗೋ ಶೀರಾ ಅಥವಾ ಮ್ಯಾಂಗೋ ಕೇಸರಿ ಬಾತ್ನ ಒಂದು ಸತಿ ಟ್ರೈ ಮಾಡಿ ನೋಡ್ರಿ. ನಿಮಗೆ ಮ್ಯಾಂಗೋ ಸೀಸನ್ ಯಾವಾಗ ಬರ್ತೈತಿ, ನಾವು ಯಾವಾಗ ಮ್ಯಾಂಗೋ ಕೇಸರಿ ಬಾತ್ ತಿನ್ನೋನು ಅಂತ ಹೇಳಿ ನಿಮಗೆ ಅನಿಸ್ತಿರ್ತೈತಿ. ಮಾವಿನಕಾಯಿ ಅಂದ್ರೆ ಸಣ್ಣೋರು ಹಿಡಿದು ದೊಡ್ಡೋರ್ ತನಕ ಎಲ್ಲರಿಗೂ ಇಷ್ಟವಾದದ ಹಣ್ಣು ಅಂದ್ರೆ ಮಾವಿನಕಾಯಿ ಹಣ್ಣು ನೋಡ್ರಿ. ಅದಕ್ಕೆ ನಾನು ಇವತ್ತು ಮಾವಿನಕಾಯ್ದು ಶಿರಾ ಮಾಡ್ಬೇಕಂತ ಹೇಳಿ ಮಾಡೀನಿ. ಬರ್ರಿ ಮತ್ತು ಸ್ಟಾರ್ಟ್ ಮಾಡೋಣ ಅಂತ. ನಾನು ಒಂದು ಕಡಾಯಿ ಒಳಗೆ ತುಪ್ಪ ತೊಗೊಂಡು ಚಂದಂಗಿ ಎಲ್ಲ ಡ್ರೈ ಫ್ರೂಟ್ಸ್ ಮತ್ತು ಒಂದು ಸ್ವಲ್ಪ ಯಾಲಕ್ಕಿ ಲವಂಗ ಹಾಕ್ಕೊಂಡು ನಾ ಚಂದಂಗಿ ಹುರ್ಕೊಂಡಿನಿ. ನೀವು ಬೇಕಂದ್ರೆ ಡ್ರೈ ಫ್ರೂಟ್ಸ್ನ ಬೇರೆ ಹುರ್ಕೊಂಡು ಹಾಕ್ಕೋಬೋದು. ನಾನು ಅದೇ ಹುರ್ಕೊಂಡಿದ್ದು ತುಪ್ಪ ಒಳಗೆ ನಾನು ರವಾನ ಆ್ಯಡ್ ಮಾಡ್ಕೊಂಡಿನಿ. ಅಳತಿ ಹೇಳ್ತೀನಿ ನೋಡಿರಿ, ನಾ 1 ಬೌಲ್ ರವಾ ತೊಗೊಂಡಿನಿ. 1 ಬೌಲ್ ರವಾ ತೊಗೊಂಡು ನಾನು ಚಂದಂಗಿ ಅದನ್ನು ಒಂದು ಸ್ವಲ್ಪ ಬಣ್ಣ ಸ್ವಲ್ಪ ಚೇಂಜ್ ಆಗುತ್ತನ ಚಂದಂಗಿ ಮೀಡಿಯಮ್ ಫ್ಲೇಮ್ ಇಟ್ಟು ನಾನು ಚಂದಂಗಿ ಹುರ್ಕೊಂಡಿನಿ. ಭಾಳ ಜೋರು ಇಟ್ಟು ನೀವು ಹುರ್ಕೋಬಾರ್ದು. 1 ಬೌಲ್ ರವೆಗೆ ನಾನು ಒಂದೂವರೆ ವಾಟೆನ ಅಂದ್ರೆ ಒಂದೂವರೆ ಬೌಲ್ ನಾನು ನೀರನ್ನ ಹಾಕೀನಿ. ಹಾಕಿ ಇದನ್ನು ಚಂದಂಗಿ ಕುದಿಯೋತನ ನಾವು ಕೈ ಅಳ್ಳಾಡ್ಸ್ಕೊತನೇ ಇರಬೇಕು. ಕೈ ಅಳ್ಳಾಡಿಸಿ ಒಂದು 2 ನಿಮಿಷ ಮ್ಯಾಲೆ ಮುಚ್ಚಿಟ್ರು ಏನೂ ಆಗಲ್ಲ. ಆಮೇಲೆ ನಾವು ಮಾವಿನ ಹಣ್ಣಿಂದ ಏನು ರಸನ ತೆಗೆದಿಟ್ಕೊಂಡಿರ್ತೀವಲ್ಲ ಅದನ್ನು ಚಂದಂಗಿ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ಕೂಡ ಎಲ್ಲ ಮಿಕ್ಸ್ ಆಗುತ್ತನ ಚಂದಂಗಿ ಇದು ಮಾಡಬೇಕು. ಸಕ್ಕರೆ ಅಳತಿ ಹೇಳಬೇಕಪ್ಪ ಅಂತಂದ್ರೆ ನೀವು 1 ಬೌಲ್ ರವೆನ ತೊಗೊಂಡಿದ್ರೆ ನೀವು 1 ಬೌಲ್ ಸಕ್ಕರೆನ ಹಾಕಬೇಕಾಗ್ತೈತಿ. ಹಾಕಿ ಆಮೇಲೆ ಚಂದಂಗಿ ಅಳ್ಳಾಡಿಸ್ಬೇಕಾಗ್ತೈತಿ. ಚಂದಂಗಿ ಅದೆಲ್ಲ ಮಿಕ್ಸ್ ಆಗಿ ಅದು ತಳ ಬಿಡ್ತೈತೆ ಅಂತಾರಲ್ಲ, ಹಂಗೆ ತಳ ಬಿಡುತ್ತನ ನೀವು ಶಿರಾನ ಅಳ್ಳಾಡಿಸ್ಬೇಕು. ಆಮೇಲೆ 1 ಸ್ಪೂನ್ ನಾನು ಮತ್ತೆ ಮೇಲ್ಗಡೆಯಿಂದ ತುಪ್ಪ ಹಾಕ್ಕೊಂಡಿನಿ. ಆಮೇಲೆ ಇದನ್ನು ಮತ್ತೆ ಚಂದಂಗಿ ಅಲ್ಲಾಡಿಸ್ಬೇಕು. ತಳ ಬಿಡ್ಬೇಕು ನೋಡ್ರಿ, ಅಲ್ಲಿ ತನಕ ನೀವು ಶಿರಾನ ನೋಡ್ರಿ ನಂದು ಎಷ್ಟು ಚಂದ ತಳ ಬಿಡಾಕತ್ತೈತಿ. ಹಿಂಗೆ ತಳ ಬಿಡಾಕತ್ರನೇ ಶಿರಾ ರೆಡಿ ಆಗೈತೆ ಅಂತ ಹೇಳ್ಕಿಸಿಂದ ಅರ್ಥ ಆಕೈತೆ ನೋಡ್ರಿ. ಇಷ್ಟೇ ಈಸಿ ಮತ್ತು ಸಿಂಪಲ್. ಮಾವಿನ ಹಣ್ಣು ಸೀಸನ್ ಮುಗಿಯೋದ್ವರೆಗೆ ಇದು ಒಂದು ಮಾತ್ರ ರೆಸಿಪಿನ ನೀವು ಟ್ರೈ ಮಾಡಲೇಬೇಕು. ಆಮೇಲೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿಬಿಡ್ರಿ, ಆಯ್ತು ನೋಡ್ರಿ, ಮಸ್ತ್ ಬಿಸಿ ಬಿಸಿ ಮ್ಯಾಂಗೋ ಕೇಸರಿ ಬಾತ್ ರೆಡಿ. ಎಲ್ಲರಿಗೂ ವಿಡಿಯೋ ಯೂಸ್ಫುಲ್ ಆಗೈತಂತ ಅನ್ಕೊತೀನಿ ರೀ. ಯೂಸ್ಫುಲ್ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಹಿಂಗೆ ಇನ್ನೊಂದು ವಿಡಿಯೋನ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.